Hello hi friends, ಹೇಗಿದ್ದೀರಾ ಎಲ್ಲರಿಗೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವೀಡಿಯೋ ಮತ್ತೆ ನಿಲ್ಲ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ನಾನ ಮಾಡಿಸ್ಕೊಂಬಂದೆ, ಹಂಗಾಗಿ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಏನಿದೆ, ಏನೆಲ್ಲ ಆಗುತ್ತೆ ಕೆಲಸ ಅನ್ನೋದ್ರ ಬಗ್ಗೆ ಇವತ್ತಿನ ಬ್ಲಾಗ್ ಮಾಡ್ತಾಯಿದ್ದೀನಿ. ನನ್ನ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ವಿಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೆ ಲೈಕು ಶೇರು ಕಮೆಂಟನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನಾನ ಮಾಡಿಸ್ಕೊಂಬಂದಿದ್ದೀನಿ ಅವಳನ್ನ, ಬಟ್ಟೆ ಹಾಕ್ತೀನಿ, ಬಟ್ಟೆ ಹಾಕಿ ರೆಡಿ ಮಾಡಿ ಮಲಗಿಸ್ತೀನಿ. ಅವಳನ್ನ ಮಲಗಿಸಿದ್ರೆ ನಮ್ಮ ಕೆಲಸ. ಇನ್ನು ಅಡುಗೆ ಮಾಡಬೇಕು. ಹಿಟ್ಟು ಹಾಕ್ಸ್ಕೊಂಬಂದಿದ್ದಾರೆ ಜೋಳದ ಹಿಟ್ಟು. ನನಗೂ ಹುಷಾರಿಲ್ದ ಕಾರಣ ಮಾಡಿದ್ದೇ ಇಲ್ಲ ನಾನು ಕೂಡ, ಅದಕ್ಕೆ ಈಗ ಹಾಕ್ಸ್ಕೊಂಬಂದಿದ್ದಾರೆ. ಪುಂಡಿ ಪಲ್ಯ ರೊಟ್ಟಿ ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಕುಕ್ಕಿಂಗ್ ಬ್ಲಾಗು, ಕುಕ್ಕಿಂಗು ಮತ್ತು ಏನೆಲ್ಲ ಕೆಲಸ ಇರುತ್ತೆ ಅದನ್ನು ಶೇರ್ ಮಾಡ್ಕೊತೀನಿ. ಪೂರ್ತಿ ಎಂಡ್ವರೆಗೂ ನೋಡಿ, ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ ಆಯಿತಾ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಇವನೊಂದು ನನ್ನ ಮಗಳು ರೂಢಿ ಮಾಡಿಬಿಟ್ಟಾಳೆ ಫ್ರೆಂಡ್ಸ್, ಅವು ಒಳಗೆ ಬಂದುಬಿಡ್ತಾವು. ಯಾವಾಗ ಹೊಡೆದು ಹೊಡೆದು ಸಾಕಾಗೋಯ್ತು ಅವನ್ನ. ಈ ರೀತಿ ಏನು ಡೈಲಿ ನಮ್ದು ಹಿಂಗೆ ಪೇಚಾಟನೇ ಇರುತ್ತೆ ಕೆಲಸ. ಅವಳು ಸ್ನಾನ ಮಾಡಿಸಿದ್ನಲ್ವ, ಬಟ್ಟೆ ಹಾಕಿ ಅವಳನ್ನ ಮಲಗಿಸ್ಬೇಕೀಗ. ಸ್ವಲ್ಪ ಅದು ಮೋಡನೂ ಕವಿದ್ಬಿಟ್ಟಿದೆ, ಬಿಸಿಲು ಇಲ್ಲ, ಅದಕ್ಕೆ ಅದನ್ನು ಸ್ವೆಟರ್ ಹಾಕ್ತಾಯಿದ್ದೀನಿ ಅವಳಿಗೇನು. ನೋಡಿ ರೆಡಿಯಾಗಿದ್ದಾಳೆ ಅವಳು, ಮಲಗಿಸ್ತೀನಿ ಅವಳನ್ನ. ಮಲಗಿಸಿ ಅಲ್ಲೇ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಬಿಡೋದಿದೆ, ನೀರು ಬಿಟ್ಟು ಬಂದು ರೊಟ್ಟಿ ಪಲ್ಯ ಮಾಡಬೇಕು. ರೈಸ್ ಏನು ತಿನ್ನಲ್ಲ ನಾವು, ಮಧ್ಯಾಹ್ನ ರೊಟ್ಟಿ ಮಾಡಿದ್ರೆ ರೈಸ್ ಮಾಡಲ್ಲ. ಕೆಲವೊಂದು ಸತಿ ಮಾಡಿರ್ತೀವಿ, ಕೆಲವೊಂದು ಸಲ ಏನಿಲ್ಲ ನಿಧಾನ. ರೊಟ್ಟಿ ಊಟ ಮಾಡಿದರೆ ಒಂದು ಸ್ವಲ್ಪನಾದರೂ ರೈಸ್ ಬೇಕು, ಸ್ವಲ್ಪ ಇದ್ದರೆ ಸಾಕು ನಮಗೆ, ಅಷ್ಟೇ ಸಾಕು. ನಾಯಿಗೂ ಮಾಡಬೇಕು, ಅವಕ್ಕೆ ರೈಸ್ ಮಾಡಬೇಕು. ಇಷ್ಟೆಲ್ಲ ಕೆಲಸ ಇದೆ. ಬನ್ನಿ, ಅವಳು ಮಲಗಿಸ್ಬಿಟ್ರೆ ಅರ್ಧ ಕೆಲಸ ಮುಗೀತು ನನಗೆ. ಮಲಗಿಸ್ತೀನಿ ಅವಳ. ನೋಡಿ ಫ್ರೆಂಡ್ಸ್, ನಾನು ಪುಂಡಿ ಪಲ್ಯಕ್ಕೆ ಇಟ್ಟಿದ್ದೀನಿ. ಅಲ್ಲೇ ರಾತ್ರಿನೇ ಕುದಿಸಿಟ್ಟಿದ್ದೆ, ಮಾಡೋಣ ಅಂದ್ಕೊಂಡು ಮಾಡೋದಾಗಿರಲಿಲ್ಲ, ಹಾಗೆ ಎತ್ತಿಟ್ಟಿದ್ದೆ. ಬೇಳೆ ಎಲ್ಲ ಕುದಿಸಿ ಒಂದು ಸ್ವಲ್ಪ ಬೇಯಿಸಿ ಚೆನ್ನಾಗಿ ಕುದಿಸಿ ರೈಸ್ಗೆ ಇಟ್ಟೀನಿ ನಾಯಿಗೆ. ಬ್ರಷ್ ಕಟ್ರ್ ಹೊಡೆದ್ರೆ ಹಿಂಗೆ ಇರುತ್ತೆ, ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಏನೋ ಪೈಪ್ ಹಚ್ಚಿ ತೊಳೆಯಕ್ಕೆ. ಇದು ಈ ಥರ ಟೈಲ್ಸ್ ಅಲ್ವಾ, ಕಲೆ ಕುಂತ್ಬಿಟ್ರು ಹೋಗೋದೇ ಇಲ್ಲ ಇದು. ಬೆಸ್ಟು ಕ್ಲೀನ್ ಮಾಡ್ಕೊಂಡು ಸಿಗ್ತೀನಿ ನಿಮಗೆ. ನೋಡಿಲ್ಲ. ಹಾಂ ನೋಡಿ, ಇಲ್ಲೆಲ್ಲ ಬ್ರಷ್ ಕಟ್ರ್ ಹೊಡೆದಿದ್ರಲ್ವ, ಅದೆಲ್ಲ ಫುಲ್ ಕಸ ಆಗಿಬಿಟ್ಟಿತ್ತು. ಅದಕ್ಕೆ ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಅವರು ನಮ್ಮ ಮನೆಯವರು ಅವ್ರಿಗೆ ಕಳ್ಸೋಕ್ಕೆ ವಿಡಿಯೋ ಮಾಡ್ಕೊತಾಯಿದ್ರು, ಇದರಲ್ಲೇ ವಿಡಿಯೋ ಮಾಡಿ ಕಳಿಸಿದ್ರು. ನೋಡಿ ಸುತ್ತೂರ್ಕಿ ಇಲ್ಲೆಲ್ಲ ತುಂಬಾ ಹುಲ್ಲು ಬೆಳೆದಿತ್ತು. ಅದನ್ನ ಬ್ರಷ್ ಕಟ್ರ್ ಹೊಡೆದು ಅದು ಚಿಕ್ಕ ಚಿಕ್ಕ ಹುಲ್ಲು ಬರುತ್ತಲ್ವ, ಅದನ್ನು ಹಾಕ್ಬೇಕಂತೇಳಿ ರೆಡಿ ಮಾಡ್ತಾಯಿರೋದು. ಇದನ್ನು ಮೆಜರ್ಮೆಂಟ್ ಮಾಡ್ತಾಯಿದ್ದಾರೆ.
ಇದು ನಾಳೆ ಜನವರಿ 26ಕ್ಕೆ ತಿಥಿ ಇದೆ ಇಲ್ಲಿ. ಅದಕ್ಕೋಸ್ಕರ ಮೆಜರ್ಮೆಂಟ್ ಮಾಡಿ ಅಷ್ಟರೊಳಗೆ ಇದನ್ನೆಲ್ಲ ತಯಾರು ಮಾಡ್ಬೇಕಂತಂದೇಳಿ ಅಂದ್ಕೊಂಡಿದ್ದಾರೆ. ನೋಡಿ, ಈ ರೀತಿ ನಾನು ಅವರು ಸೇರಿಕೊಂಡು ಮಾಡ್ತಾಯಿದ್ವಿ ಮೆಜರ್ಮೆಂಟು. ನಾನು ಅಡುಗೆಗೆ ಇಟ್ಟು ಬಂದಿದ್ದೆ, ಪಲ್ಯ ಎಲ್ಲ ಮಾಡಿಬಿಟ್ಟು ಬಂದೆ. ಪಲ್ಯಗೆಲ್ಲ ರೆಡಿ ಮಾಡ್ಕೊಂಬಿಟ್ಟು ರೆಡಿ ಮಾಡಿದ್ದೆ. ಹೊಳ್ಳಿ ಬಂದು ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ರೆ ಆ ಪಲ್ಯ ರೆಡಿ ಆಗುತ್ತಲ್ವ. ಪುಂಡಿ ಸೊಪ್ಪಿನ ಪಲ್ಯ ರೆಸಿಪಿ ನಾನು ಇದಕ್ಕೆ ಹಾಕಿದ್ದೀನಿ ಹಳ್ಳಿ ಅಡುಗೆ ಮನೆ ಚಾನಲ್ಗೆ, ಹೋಗಿ ನೋಡಿ. ಲಾಸ್ಟಲ್ಲಿ ಕೊಟ್ಟಿರ್ತೀನಿ, ವಿಸಿಟ್ ಮಾಡಿ. ಪುಂಡೆ ಪಲ್ಯನ ಸೊಪ್ಪಿನ ವೀಡಿಯೋ ಹಾಕ್ತೀನಿ, ಹೋಗಿ ಅದನ್ನು ನೋಡಿ ಸಪೋರ್ಟ್ ಮಾಡಿ. ದಯವಿಟ್ಟು ಎಲ್ಲರೂ ನಮಗೆ ಯಾರೆಲ್ಲ ವೀಡಿಯೋ ಹೊಸಬ್ರು ನೋಡ್ತಾ ಇದ್ದೀರಾ, ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ನೋಡಿ ನೋಡಿ. ನಮ್ಮ ಡೈಲಿ ತುಂಬಾ ಬ್ಯುಸಿ ಟೈಮ್ ಇರುತ್ತೆ. ನನಗೆ 2 ದಿನ ಹುಷಾರಿಲ್ಲದ ಕಾರಣ ರೆಸ್ಟ್ ಮಾಡ್ತಾಯಿದ್ದೆ. ಒಂದೆರಡು ಸ್ವಲ್ಪ ದಿನ ರೆಸ್ಟ್ ಆಯಿತು. ಇನ್ಮೇಲಿಂದ ಏನು ರೆಸ್ಟ್ ಇರಲ್ಲ, ಇದೇ ರೀತಿ ಕೆಲಸ ಇರುತ್ತೆ. ನಾನು ಪಲ್ಯ ಮಾಡಿ ಹಾಗೆ ಮೆಂತ್ಯ ಸೊಪ್ಪು ಮತ್ತು ಸಬ್ಬಸ್ಗೆ ಸೊಪ್ಪು, ಮೂಲಂಗಿ ಎಲ್ಲ ಕಿತ್ಕೊಂಬರೋಣ ಅಂತ ಹೋದೆ. ಅದನ್ನು ಕಿತ್ಕೊಂಬಂದು ಅದನ್ನು ಸ್ವಲ್ಪ ಬೇಳೆ ಕುದಿಸಿ ಎಲ್ಲ ಮಿಕ್ಸಾಗಿ ಸೊಪ್ಪನ್ನು ಬೇಳೆ ಹಂಗೆ ಸೊಪ್ಪಂದು ಸೊಪ್ಪು ಮಾಡಿದೆ. ಮಾಡಿಬಿಟ್ಟು ಹೆಚ್ಚಿ ಅದಕ್ಕೆ ಹಾಕಿ ಮಾಡಬೇಕು. ಅದಕ್ಕೆ ಮೂಲಂಗಿ ಎಲ್ಲ ತರಕಾರಿ ತಿನ್ನೋಕ್ಕೆ ಸೈಡ್ ಡಿಶ್ಶಾಗಿ ಉಪಯೋಗಿಸ್ತಾ ಇದ್ದೀನಿ. ಹಾಗೆ ಮೆಣಸಿನ್ಕಾಯಿನೂ ಕರ್ಕೊತಾ ಇದ್ದೀನಿ. ರೊಟ್ಟಿ ಜೊತೆಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ಜೋಳದ ರೊಟ್ಟಿ ಇದ್ದುಬಿಟ್ರೆ ನಮಗೆ ರೈಸ್ ಏನು ಬೇಕಾಗಿಲ್ಲ. ನಮಗೆ ರೊಟ್ಟಿ ಇದ್ದುಬಿಟ್ರೆ. ಈಗ ಸ್ವಲ್ಪ ದಿನ ಹುಷಾರಿಲ್ಲದ ಕಾರಣ ಮಾಡಿದ್ದಿಲ್ಲ. ನನಗಂತೂ ಸಾಕಾಗೋಗ್ಬಿಟ್ಟಿತ್ತು, ಯಾವಾಗ ರೊಟ್ಟಿ ಊಟ ಮಾಡ್ತೀನೋ ಅಂತ. ಹಾಗೆ ನಾನು ರೊಟ್ಟಿ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರನ್ನೂ ಕರೆದೆ, ಅವರು ಬಂದರು. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡಿಕೊಂಡು ಮಾತ್ರ ನಾವು ಊಟ ಮಾಡ್ತೀವಿ. ಎಷ್ಟು ಬೇಕೋ ಅಷ್ಟು ಮಾಡ್ಕೊತೀನಿ. ಮಾಡಿಕೊಂಡು ಮತ್ತೆ ಎಲ್ಲ ಕೆಲಸಕ್ಕೆ ಹೋದೆವು ನಾವು. ನಮ್ಮ ಮನೆಯವ್ರು ಬಂದರು, ಅವ್ರಿಗೂ ಊಟಕ್ಕೆ ಕೊಟ್ಟೆ. ಪುಂಡಿ ಪಲ್ಯ, ರೊಟ್ಟಿ ಮತ್ತು ಈರುಳ್ಳಿ, ಕ್ಯಾರೆಟು ಪ್ರತಿಯೊಂದನ್ನು. ನಾನು ರೊಟ್ಟಿ ಮಾಡಿದರೆ ಇದೆಲ್ಲ ಇಷ್ಟೂ ಇರಬೇಕು. ಸೌತೆಕಾಯಿ ಒಂದು ಮಿಸ್ ಆಯಿತು ಅಷ್ಟೇ. ನನಗಂತೂ ತುಂಬಾ ಇಷ್ಟ ಈ ರೀತಿ ಊಟ ಮಾಡೋದ್ರಿಂದ ಸೊಪ್ಪೆಲ್ಲ ಹಾಕಿ. ನೋಡಿ, ನಮ್ಮ ಮನೆಯವ್ರು ಊಟ ಮಾಡ್ತಾಯಿದ್ದಾರೆ, ನಾನು ರೊಟ್ಟಿ ಮಾಡಿದೆ. ನೋಡಿ, ಇದೇ ರೊಟ್ಟಿ ನೋಡ್ತಾ ಇರ್ಬೋದಲ್ಲ, ಸೊಪ್ಪೆಲ್ಲ ಹಾಕಿ ಈ ರೀತಿ ನೀವು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಎಲ್ಲ ಊಟ ಎಲ್ಲ ಮುಗಿಸಿ ಆಮೇಲೆ ಕೋಳಿಗೆಲ್ಲ ಊಟ ಹಾಕೋಕೆ ಹೋದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಮತ್ತೆ ನಿಮಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಎಲ್ಲರೂ ನೋಡಿದವ್ರಿಗೆ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye bye, see you.